Banking sector is like a backbone for every economy. ಒಂದು ದೇಶ ಆರ್ಥಿಕವಾಗಿ ಮುಂದುವರಿಬೇಕಂತಂದರೆ ಬ್ಯಾಂಕಿಂಗ್ ಸೆಕ್ಟರ್ ಒಂದು ರೀತಿ ಬೆನ್ನೆಲುಬಾಗಿ ಕೆಲಸ ಮಾಡುತ್ತೆ. ಉದಾಹರಣೆಗೆ, ನೀವೊಂದು ಮನೆ ಕಟ್ಟಬೇಕು, ಒಂದು ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ಸನ್ನು ಎಕ್ಸ್ಪ್ಯಾಂಡ್ ಮಾಡಬೇಕಂದ್ರೆ you will take the loan from the bank. So that's the reason without banking sector we can't even imagine the thing. ನಾವು ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ banking sector it will play very important role when it comes to economic growth. So ಹಾಗಾದರೆ ಬ್ಯಾಂಕಿಂಗ್ ಸ್ಟಾಕ್ಸ್ಗಳಲ್ಲಿ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಏನೇನು ನೋಡಬೇಕಾಗತ್ತೆ? ನೀವು ಬ್ಯಾಂಕಿಂಗ್ ಶೇರ್ಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಐದು ಪಾಯಿಂಟ್ಗಳನ್ನು ನೀವು ಕನ್ಸಿಡರ್ ಮಾಡಲೇಬೇಕು. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು CASA Ratio. CASA Ratio ಅಂತಂದರೆ ಕರೆಂಟ್ ಅಕೌಂಟ್ ಮತ್ತು ಸೇವಿಂಗ್ಸ್ ಅಕೌಂಟ್ಗಳಲ್ಲಿ ಎಷ್ಟು ಡೆಪಾಸಿಟ್ಸ್ ಇದೆ ಅಂತ ಚೆಕ್ ಮಾಡಬೇಕಾಗತ್ತೆ. ಹೈಯರ್ the deposits, ಎಷ್ಟು ಡೆಪಾಸಿಟ್ ಜಾಸ್ತಿ ಇರುತ್ತೆ ಅಷ್ಟು ಬ್ಯಾಂಕು ಜನಗಳಿಗೆ ಲೋನ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಸ್ಟ್ರಾಂಗ್ Loan Book. ಸೊ ಬ್ಯಾಂಕ್ಗಳ ಪ್ರಮುಖ ಕೆಲಸ ಬಂದ್ಬಿಟ್ಟು ಲೋನನ್ನು ಕೊಡೋದು. ಸೊ ಲೋನ್ ಕೊಟ್ಟಿದ್ದಕ್ಕೆ ಅವರು ಇಂಟ್ರೆಸ್ಟನ್ನು ಚಾರ್ಜ್ ಮಾಡ್ತಾರೆ. ಎಷ್ಟು Loan Book ಜಾಸ್ತಿ ಇರುತ್ತೆ ಅಷ್ಟು ಬ್ಯಾಂಕ್ ಲಾಂಗ್ ಟರ್ಮಲ್ಲಿ ಗ್ರೋತ್ ಆಗ್ಬೋದು, ಲಾಂಗ್ ಟರ್ಮಲ್ಲಿ ಸಸ್ಟೈನ್ ಆಗ್ಬೋದು. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಸ್ಟ್ರಾಂಗ್ ಕ್ರೆಡಿಟ್ ಅಂಡರ್ ರೈಟಿಂಗ್ process. ಅಂದರೆ ಸೊ ಬ್ಯಾಂಕು ಸಿಕ್ ಸಿಕ್ಕವ್ರಿಗೆಲ್ಲ ಲೋನ್ ಕೊಡೋದಲ್ಲ. ಸೊ ಲೋನ್ ಕೊಡೋದಕ್ಕಿಂತ ಮುಂಚೆ ಆ ವ್ಯಕ್ತಿಯ ಹಿಸ್ಟ್ರಿ ಏನು, ವರ್ಕ್ ಎಕ್ಸ್ಪೀರಿಯನ್ಸ್ ಏನು, ಹಿಂದೆ ತೊಗೊಂಡಿರುವಂಥ ಲೋನ್ಗಳನ್ನು ಎಷ್ಟು ರಿಕವರ್ ಮಾಡಿದ್ದಾನೆ, ಸೊ ಪೇಮೆಂಟ್ಗಳನ್ನು ಯಾವ ರೀತಿ ಮಾಡ್ತಾ ಇದ್ದಾನೆ, ಇದೆಲ್ಲವನ್ನ ನೀಟಾಗಿ ಚೆಕ್ ಮಾಡಿ ಲೋನ್ ಕೊಡಬೇಕಾಗತ್ತೆ. ಅದಕ್ಕೆ ಕ್ರೆಡಿಟ್ ಅಂಡರ್ ರೈಟಿಂಗ್ ಪ್ರೋಸೆಸ್ ಅಂತ ಕರೀತಾರೆ. ಈ ಪ್ರೋಸೆಸ್ ಸ್ಟ್ರಾಂಗ್ ಇದ್ದರೆ ಮಾತ್ರ ಸೊ ಕರೆಕ್ಟಾದ ವ್ಯಕ್ತಿಗೆ, ಸರಿಯಾದ ವ್ಯಕ್ತಿಗೆ ಅವರು ಲೋನ್ ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ಎಸ್ ಬ್ಯಾಂಕ್ ಮತ್ತು ಕೊಟಕ್ ಬ್ಯಾಂಕ್ ಎರಡೂ ಬ್ಯಾಂಕ್ಗಳು ಒಂದೇ ಸಮಯದಲ್ಲಿ ಆರಂಭ ಆದವು. ಆದರೆ ಇವತ್ತೇನಾಗಿದೆ ಅಂದರೆ Kotak Bank has been a biggest wealth creator, Yes Bank has been a biggest wealth destroyer. The major reason ಬಂದ್ಬಿಟ್ಟು ಸೊ ಎಸ್ ಬ್ಯಾಂಕ್ ಏನು ಮಾಡಿದಾರೆ ಅಂದರೆ ಬೇಗ ಗ್ರೋತ್ ಆಗಬೇಕನ್ನೋ ಉದ್ದೇಶಕ್ಕೋಸ್ಕರ ಸಿಕ್ ಸಿಕ್ಕವ್ರಿಗೆಲ್ಲ ಲೋನ್ ಕೊಟ್ಬಿಟ್ರು. ಅದರ ಪರಿಣಾಮವಾಗಿ ಬ್ಯಾಂಕ್ ಡಿಫಾಲ್ಟ್ ಆಯಿತು. ಆದರೆ ಕೊಟಕ್ ಬ್ಯಾಂಕ್ ಸೊ ಯಾವುದೇ ಕಾರಣಕ್ಕೂ ಲೋನ್ ಕೊಡುವಾಗ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ, ಕ್ವಾಲಿಟಿನಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಅದರ ಪರಿಣಾಮವಾಗಿ ನಾವು Kotak Bank has been a biggest wealth creator. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ನೆಟ್ ಎನ್ ಪಿ ಎ. ಅಂದರೆ ಸೊ ನಾವು ಲೋನ್ ಕೊಟ್ಟಾಗ ಎಲ್ಲ ಲೋನ್ಗಳು ರಿಕವರ್ ಆಗೇ ಆಗೋದಲ್ಲ, ಅಲ್ಲೊಂದು ಇಲ್ಲೊಂದು ಡಿಫಾಲ್ಟ್ ಆಗೇ ಆಗತ್ತೆ. ಆದರೆ ಈ ಡಿಫಾಲ್ಟ್ ಆಗೋದು ತುಂಬ ಕಮ್ಮಿ ಇರಬೇಕು. ಇದು ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಬ್ಯಾಂಕ್ನ ಪ್ರಾಫಿಟಬಿಲಿಟಿ ಇನ್ಕ್ರೀಸ್ ಆಗುತ್ತೆ. ನಾನೊಂದು ಉದಾಹರಣೆಯನ್ನು ಕೊಡ್ತೀನಿ.
H D F C bank ನಮ್ಮ ಭಾರತದ ಬ್ಯಾಂಕಿಂಗ್ ಕ್ಷೇತ್ರದ ಇತಿಹಾಸದಲ್ಲಿ ಅತಿ ಕಡಿಮೆ ಎನ್ ಪಿ ಎನ್ನು ಹೊಂದಿದೆ. ಅಂದರೆ point three two percentage N P ಎನ್ನು ಹೊಂದಿದೆ. ಅಂದರೆ ಅವರು ಕೊಟ್ಟಂಥ ನೂರು ಲೋನ್ಗಳಲ್ಲಿ ಆಲ್ಮೋಸ್ಟ್ ಆಲ್ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಲೋನ್ಗಳನ್ನು ರಿಕವರ್ ಮಾಡ್ತಾ ಇದ್ದಾರೆ. ಇನ್ನು ಐದನೇ ಪಾಯಿಂಟ್ ಬಂದ್ಬಿಟ್ಟು net interest margin. What you mean by net interest margin? So bank ಯಾವ ರೀತಿ ವರ್ಕ್ ಆಗತ್ತಂತಂದರೆ, ಒಂದು ಕಡೆಯಿಂದ ಬ್ಯಾಂಕಲ್ಲಿ ಜನ ಡೆಪಾಸಿಟ್ಸ್ ಮಾಡ್ತಾರೆ. ಸೊ ಡೆಪಾಸಿಟ್ಸ್ ಮಾಡಿದ್ದಕ್ಕೆ ಬ್ಯಾಂಕು ಜನಗಳಿಗೆ ಇಂಟ್ರೆಸ್ಟನ್ನು ಕೊಡುತ್ತೆ. ಅದೇ ರೀತಿ ಇನ್ನೊಂದು ಕಡೆಯಿಂದ ಸೊ ಬ್ಯಾಂಕ್ ಏನು ಮಾಡುತ್ತೆ, ಜನಗಳಿಗೆ ಲೋನ್ ಕೊಡುತ್ತೆ. ಲೋನ್ ಕೊಟ್ಟಿದ್ದಕ್ಕೆ ಇಂಟ್ರೆಸ್ಟ್ ಚಾರ್ಜ್ ಮಾಡುತ್ತೆ. ಇಲ್ಲಿ ಡೆಪಾಸಿಟ್ಸ್ ಮಾಡಿದ್ದಕ್ಕೆ ಬ್ಯಾಂಕು ಜನಗಳಿಗೆ ಇಂಟ್ರೆಸ್ಟನ್ನು ಕೊಡುತ್ತೆ, ಸೇಮ್ ಟೈಮ್ ಲೋನನ್ನು ಕೊಟ್ಟಿದ್ದಕ್ಕೆ ಇಂಟ್ರೆಸ್ಟನ್ನು ಚಾರ್ಜ್ ಮಾಡುತ್ತೆ. ಇವೆರಡಕ್ಕರ ಮಧ್ಯೆ ಏನು ಬ್ಯಾಂಕಿಗೆ ಪ್ರಾಫಿಟ್ ಆಗತ್ತಲ್ಲ, ಅದನ್ನು ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಅಂತ ಕರೀತಾರೆ. ಸ್ನೇಹಿತರೆ, ನೀವು ಯಾವುದೇ ಒಂದು ಬ್ಯಾಂಕಿಂಗ್ ಶೇರ್ಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದರೆ ಈ ಐದು ಪಾಯಿಂಟ್ಗಳನ್ನು you must check. ಅಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಬ್ಯಾಂಕಿಂಗ್ ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಅದ್ರ ಜೊತೆ ಜೊತೆಗೆ ನನ್ನ ಫೇವ್ರೆಟ್ ಬ್ಯಾಂಕಿಂಗ್ ಶೇರ್ಸ್ಗಳಂದರೆ I am personally investing into H D F C Bank and Federal Bank in a systematic manner. Thank you, thank you so much.